ನಂಗೆ ಅವಾಗ ಅದು ರಿಯಲೈಸ್ ಆಗಿದ್ದು, ಯಾರಾದ್ರೂ ಒಂದು ಹೇಳ್ತಾ ಇರ್ಬೇಕಾದ್ರೆ ಅದು ಗೊತ್ತಾಗ್ತಿರ್ಲಿಲ್ಲ. Then I realised, okay, ಓ ಈ ತರ ನಾನು ಹಂಗೆ ಮಾಡ್ತಿದ್ದೆ ಅಂತ. ಓಕೆ, ಅಂದ್ರೆ ಸರ್ಗೆ ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ ನಾನು ಮಾಡ್ಬೋದು ಅನ್ನೋದು ಒಂದು ನನಗೆ ಬರುತ್ತೆ. Because enjoyed being busy, ಅದೊಂಥರ ಖುಷಿ ಕೊಡುತ್ತೆ. ಒಂದ್ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತಲ್ಲ ಅವಾಗ ಅದನ್ನು ಇನ್ನೂ ಜಾಸ್ತಿ, ಅದರಿಂದ ಒಂದು ಪುಟ್ಟದಾಗ ಏನೋ ಒಂದು ಇನ್ಕಮ್ ಬರುತ್ತಲ್ಲ, that gives me more satisfaction. ಇನ್ನೊಂದ್ ಸ್ವಲ್ಪ ಕೋಆಪರೇಟ್ ಮಾಡ್ಬೇಕು, ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂತೆಲ್ಲ ಹೇಳ್ತಿರ್ತಾರೆ. ನಾನು ಜನರಲ್ ಆಗಿ ಅದನ್ನ ಇಷ್ಟಪಡೋದ್ರಿಂದ ಫಸ್ಟ್ ಆ ಕಮಾಂಡಿಂಗ್ ಬಿಹೇವಿಯರ್ ತುಂಬಾ ಇಷ್ಟ ಆಗ್ಬಿಡ್ತು ನನಗೆ, ಅಂಡ್ I loved it. ಈ ಪಾತ್ರವನ್ನ ಮಾಡ್ತಾ ಜಸ್ಟ್ ಲೈಕ್ that ನಾವು ಒಂದು ಆಕ್ಟ್ ಮಾಡೋದಕ್ಕೆ ಏನು ಇದಿಷ್ಟು ಸ್ಟ್ರಗಲ್ ಇದೆ, ಇಷ್ಟು ಕಷ್ಟ ಇದೆ, ಇಂಪ್ಲಿಮೆಂಟ್ ಏನಿಲ್ಲ, ಕ್ಯಾರೆಕ್ಟರ್ ವಾಂಟೆಡ್ that ಅಲ್ವಾ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಏನಿವತ್ತು ಸ್ಟಾರ್ಟಿಂಗ್ ಓಪನಿಂಗ್ ಟೈಮ್ ಅಲ್ಲಿ ಯಾವಾಗ್ಲೂ ಶಿಸ್ತಾ ಕೂತಿರ್ತವಳು ಇಷ್ಟೊಂದು ನಗ್ತಿದ್ದೀನಿ ಅಂತ ಹೇಳಿದ್ರೆ ಯಾರಿರ್ತಾರೆ ಹೇಳಿ ನಮ್ ಜೊತೆ? ಆಲ್ರೆಡಿ ಅವ್ರನ್ನ ಭೇಟಿ ಕೂಡ ಆಗಿದ್ದೀನಿ, ಒಂದ್ ಇಂಟರ್ವ್ಯೂ ತಗೊಂಡಿದ್ದೆ. ಈಗ ಮತ್ತೆ ಇಂಟರ್ವ್ಯೂ ತಗೊಳ್ಳೋ ಸೌಭಾಗ್ಯ ಸಿಕ್ಕಿದೆ ಸ್ವಲ್ಪ. ಆದ್ರೆ ಈಗ ಇಂಟರ್ವ್ಯೂ ಮಾಡ್ತಿರೋದು ಪರ್ಸನಲ್ ಜೊತೆಗೆ ಅವರ Pendrive ಮುಖಾಂತರ ಮತ್ತೆ ನಿಮ್ಮ ಮುಂದೆ ಬರ್ತಿದ್ದಾರೆ. ಅವ್ರ Pendrive movie ಹೇಗಿದೆ, ಅವ್ರು ಯಾವ ರೀತಿ ಖಡಕ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ ಕೇಳ್ತಾ ಹೋಗೋಣ. ಹಾಗಿದ್ರೆ ಯಾರು ಇನ್ಯಾರ್ರಿ? ಬೆಂಕಿ ತನಿಷಾ. ಹೆಸರಲ್ಲಿ ಬೆಂಕಿ ಇದೆ, ಬಟ್ ಮಾಡೋದೆಲ್ಲ ತರ್ಲೆ ಕೆಲ್ಸನೇ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಹೇಗ ಅನಿಸ್ತಿದೆ ma'am after 9 months, 6-7 months ಅಂತೂ ಆಗಿದೆ ಮೀಟ್ ಆಗಿ. ಹೇಗೆ ಅನಿಸ್ತಿದೆ ಆಫ್ಟರ್ ಲಾಂಗ್ ಗ್ಯಾಪ್? ಹಾಗೆ ಹೇಗ್ ನಡೀತಿದೆ ನಿಮ್ಮ ಕೆರಿಯರ್?
ಎಲ್ಲ ಚೆನ್ನಾಗಿ ನಡೀತಾ ಇದೆ. ಸ್ವಾಗತ ಮಾಡಿದಕ್ಕೆ ನಿಮಗೆ ಧನ್ಯವಾದಗಳು. ತುಂಬಾ ದಿನದ ನಂತರ ಆಕ್ಚುಲಿ ನಾನು ಇಂಟರ್ವ್ಯೂಗೆ ಅಂತ ಕೂತ್ಕೊಂಡಿರೋದು.
With a new look. Yeah, <laughs> with a pretty look.
I'm glad ಎಲ್ರಿಗೂ ಇಷ್ಟ ಆಗಿದೆ ಈ ಲುಕ್ ಅಂತ. ಯಾ, ಒಂದಾದ್ಮೇಲೆ ಒಂದು ಕೆಲಸಗಳು and of course pen drive shooting ಒಂದಷ್ಟು ದಿನ ನಡೆದ್ಮೇಲೆ ಡಬ್ಬಿಂಗ್ ವಾಸ್ ಈಸಿ ಆಕ್ಚುಲಿ, ಜಾಸ್ತಿ ಟೈಮ್ ಹಿಡಿಲಿಲ್ಲ, ಬೇಗ ಬೇಗ ಮುಗಿಸಿದ್ವಿ. ಆ್ಯಂಡ್ ಟೀಮಲ್ಲಿ ಎಲ್ಲರೂ ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದಾರೆ. ಸ್ಪೆಷಲಿ ನಮ್ಮ ಇವರು ಡೇವಿಡ್ ಬಂದು ಅವ್ರ ಸ್ಪೀಡ್ನ ಯಾರಿಗೂ ಕ್ರಾಸ್ ಮಾಡಕ್ ಚಾನ್ಸೇ ಇಲ್ಲ.
David sir ನಿರ್ದೇಶಕರು.
ಅದಕ್ಕೆ ಕೋಆರ್ಡಿನೇಟ್ ಮಾಡ್ತಿರುವಂತಹ ಸಣ್ಣ ಪುಟ್ಟದ ಜನ ಇದೀವಿ ನಾವು. ಯಾರೋ ಒಬ್ರು ನಾಗೇಶ್ ಸರು, ಇನ್ನೊಬ್ರು Tanisha Kuppanda ಅಂತ. ಸೊ ನಾವೆಲ್ರೂ ಅವ್ರ ಸ್ಪೀಡ್ ಮ್ಯಾಚ್ ಮಾಡೋದಕ್ಕೆ ತುಂಬಾ ಸ್ಟ್ರಗಲ್ ಮಾಡಿ ಟ್ರೈ ಮಾಡ್ತಾ ಇದೀವಿ.
ಓಕೆ, ಅಷ್ಟು ಫಾಸ್ಟ್ ಇದ್ದಾರೆ.
ಸಿಕ್ಕಾಪಟ್ಟೆ fast. But no matter like ಏನೋ ಮಾತಾಡಿದ್ರೆ I am old school, old school, ನಾನು ಸ್ವಲ್ಪ ಓಲ್ಡ್ ಆಗಿದ್ದೀನ್ಮ, ನೀನೊಂದ್ ಸ್ವಲ್ಪ ಕೋಆಪರೇಟ್ ಮಾಡ್ಬೇಕು, ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ಅಯ್ಯಪ್ಪನ್ ಸಿಕ್ಕಾಪಟ್ಟೆ ರೇಗ್ಸಿದೀನಿ ನಾನು ಸೆಟ್ಟಲ್ಲಿ, because ಅವ್ರೇನೋ ಹೇಳಕ್ ಬರ್ತಾರೆ ಅಂಡ್ ಮಾತಾಡಕ್ ಮುಂಚೆ ಶೂಟಿಂಗ್ ಅಲ್ಲಿ ಏನ್ ಗೊತ್ತಾ, ಏನಿಲ್ಲ, ಮೈಕ್ ಇಟ್ಕೊಂಡ್ಬಿಡ್ತಾರೆ, ಆ ಮೂಡ್ ಮೂಡ್ ಮೂಡ್. ನಾವು ಸೆಟಲ್ ತುಂಬಾ ತರಲೆ ಮಾಡ್ತಿದ್ವಿ. ಅಫ್ಕೋರ್ಸ್ ನಮ್ ಜೊತೆನಲ್ಲಿ ಕಿಶನ್ ಅಂಡ್ ಇನ್ನೊಂದಿಬ್ರು ಇದ್ರು. ಸೊ ಲೈಕ್ ನಾನು ಕಿಶನ್ ಸ್ವಲ್ಪ ಜಾಸ್ತಿ ತರಲೆ ಮಾಡ್ತಿದ್ವಿ. ಅಂಡ್ ಪಾಪ ಅಂದ್ರೆ ಮನೆಯಲ್ಲಿ ಮಕ್ಳೇನಾದ್ರು ಗಲಾಟೆ ಮಾಡಿದ್ರೆ ಈ ಸುಮ್ನಿರೋ ಕೆಲಸ ಮಾಡೋಣ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಮ್ಮನ್ನ ಬೇರ್ ಮಾಡಿದ್ದಾರೆ. ನಮ್ಮ ಹೋಲ್ ಟೀಮ್ ಬೇರ್ ಮಾಡಿದ್ದಾರೆ. ಎಲ್ರು, I mean they were not happy ಏನೋ because ಕೆಲ್ಸ ಡಿಲೇ ಆಗತ್ತಲ್ವ ನಾವು ತರಲೆ ಮಾಡ್ಕೊಂಡು ಕೂತ್ಕೊಂಡ್ರೆ. ಸೊ ಹಾಗಾಗ್ತಿತ್ತು. And apart from that, like me and Kishan had really good time. ನಾವು ಶೂಟಿಂಗ್ ಅಂತ ಮೀಟ್ ಮಾಡಿದೀವಿ ಬಹಳಷ್ಟು ಸಲ, ಬಟ್ ಶೂಟಿಂಗ್ ಅಂತ ಬಂದಿದ್ದು ಪೆನ್ ಡ್ರೈವ್ ನಲ್ಲೇ ಮೊದಲನೇ ಸರಿ. ಸೊ ಕಿಶನ್ ಅವ್ರು ಬರಕ್ಕಿಂತ ಮುಂಚೆವರೆಗೂ ಸೆಟ್ ಅಲ್ಲಿ ಸ್ವಲ್ಪ ನಾವೆಲ್ಲ ಸೀರಿಯಸ್ ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದ್ವಿ ಆಯ್ತಾ. ಮಾಡಿದ್ರೆ ಒಂದ್ ಸ್ವಲ್ಪ ತರಲೆ ನಾನು ಅಂಡ್ ಟೀಮ್ ಹೊಸದು ನನಗೆ, ಸೊ ಇಮಿಡಿಯೇಟ್ ತರಲೆ ಬರ್ಲಿಲ್ಲ ಅಲ್ಲಿ. ಕಿಶನ್ ಬಂದ, ಅಣ್ಣ ಬಂದ ಆದ್ಮೇಲೆ ಪ್ರತಿ ಶಾಟ್ಗೂ ನಗು, ಪ್ರತಿ ಶಾಟ್ಗೂ ನಗು, ಇದೇ ತರ ಆಗೋಗ್ಬಿಡ್ತು. ಅಂಡ್ ಅಟ್ the end ಹೆಂಗಾಗ್ಬಿಡ್ತು ಅಂತಂದ್ರೆ, ನೀವಿಬ್ರು ಹತ್ರ ಕುತ್ಕೊಳ್ಳೇಬೇಡಿ, ದೂರ ದೂರ ಇರಿ ಅಂತ ಆ ರೀತಿ.
ಸ್ಕೂಲ್ ಟೈಮ್ ಅಲ್ಲಿ ತರ್ಲೆ ಮಕ್ಳುಗಳನ್ನ ದೂರ ದೂರ ಮಾಡ್ತಾರಲ್ಲ ಹಂಗೆ.
Exactly, we were that in the whole set, but I really had fun. Fun ಮಾತ್ರ ಅಲ್ಲ, it's a unique character. ನೀವು ನೋಡಿರ್ಬೋದು. ಅಂದ್ರೆ ನಿಮ್ಗೊಂದು ಹಿಂಟ್ ಇರುತ್ತೆ ಏನ್ ನಡೀತಾ ಇದೆ, ಏನ್ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು. ಸೊ ಪೊಲೀಸ್ ನಾನು ಇದಕ್ ಮುಂಚೆ ಒಂದು ಪಾತ್ರ ಮಾಡಿದ್ದೆ. ಅದ್ ಬಿಟ್ರೆ ಫುಲ್ ಫ್ಲೆಜ್ಡ್ ಆಗಿ ನನ್ ಮೇಲೆ ಏನಂತಾರೆ ಅಥಾರಿಟಿ ಇರೋ ರೀತಿನಲ್ಲಿ ಯಾವುದೇ ಪಾತ್ರನ ಇದ್ ಬರಲ್ಲ. I'm talking about ಪಾತ್ರ, okay, not the authority in the film. So ಅಂದ್ರೆ ಆ ಕ್ಯಾರೆಕ್ಟರ್ಗೆ ಏನ್ ಅಥಾರಿಟಿ ಇದೆ ಅನ್ನೋದ್ರ ಬಗ್ಗೆ ಅಲ್ಲ, ಬಟ್ ನನಗೆ ಪಾತ್ರದಲ್ಲಿ ಏನ್ ಅಥಾರಿಟಿ ಇದೆ ಅನ್ನೋದ್ರ ಬಗ್ಗೆ. ಸೊ I could change, ಅಂದ್ರೆ ಏನಿದ್ ಬೇಕು ಅದು ಬೇಡ ಅನ್ನೋ ತರದಲ್ಲಿ ಒಂದ್ ಸಣ್ಣ ಪುಟ್ಟ ಡಿಸ್ಕಷನ್ಸ್ ಮಾಡ್ಕೊಂಡು ಹೇಗ್ ಬೇಕು ಆ ರೀತಿನಲ್ಲಿ ಮೋಲ್ಡ್ ಮಾಡ್ಕೊಂಡು ಹೋಗೋದಕ್ಕೆ ಒಂದು ಅಥಾರಿಟಿ ಕೈಯಲ್ಲಿ ಇತ್ತು. ಅಂಡ್ ಡೇವಿಡ್ ಸರ್ ತುಂಬಾ ಫ್ಲೆಕ್ಸಿಬಲ್ ಇದ್ರು. ನಾನೇನಾದ್ರೂ ಒಂದು ಹೋಗಿ ಹೇಳ್ಬಿಟ್ಟು ಇದೆಲ್ಲ ಸರ್ ಇದು ಹಿಂಗ್ ಮಾಡೋಣ ಅಂತ, ಯಾವ್ದಾದ್ರು ಒಂದು ಡೈಲಾಗ್ ನನ್ಗೆ ಚೆನ್ನಾಗ್ ಅನ್ಸ್ಲಿಲ್ಲ ಅಥವಾ ಬರ್ದಿರೋದು ಪದಗಳನ್ನ ನನಗೆ ಮ್ಯಾಚ್ ಮಾಡ್ಕೊಳಕ್ ಆಗಿಲ್ಲ ಅಂತಂದ್ರೆ, we used to discuss and change it in the spot. So ಅಷ್ಟು ಫ್ಲೆಕ್ಸಿಬಲ್ ಆಗಿದ್ರು. I think ಟೀಮಲ್ಲಿ ಎಲ್ಲರೂ ಫ್ಲೆಕ್ಸಿಬಲ್ ಆಗಿದ್ರು. ನಮ್ ನಾಗೇಶ್ ಸರ್ಗಂತೂ ಎಷ್ಟು ಟಾರ್ಚರ್ ಕೊಡೋಕ್ಕಾಗುತ್ತೋ ಅಷ್ಟು ಕೊಟ್ಬಿಟ್ಟಿದೀವಿ, ನಾನ್ ಕೊಟ್ಟಿದ್ದೀನಿ. ಅಂಡ್ ಇಲ್ಲಿ ಮಾತ್ರ ಅಲ್ಲ, ನಮ್ ಕೋಣ ಸಿನಿಮಾದಲ್ಲೂ ಅವ್ರಿಗೆ ಆ ರೇಂಜಿಗೆ ಟಾರ್ಚರ್ ಕೊಟ್ಟಿದ್ದೀನಿ. ಇಲ್ಲಿಂದ ಎತ್ತಾಕೊಂಡು ಹೋಗಿದ್ದು ಅವ್ರನ್ನ. ಆಕ್ಚುಲಿ ಪೆನ್ ಡ್ರೈವಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿದ್ದು. ಸೊ ಇಲ್ಲಿ ಮುಗಿದ್ಮೇಲೆ ಇಲ್ಲಿಂದ ಅಲ್ಲಿಗೆ ಅವ್ರನ್ನ ಶಿಫ್ಟ್ ಮಾಡ್ಕೊಂಡು ಎತ್ತಾಕೊಂಡೇ ಹೋಗಿರೋದು. ಪಾಪ ಅವ್ರಿಗೆ ಬೇರೆ ಕೆಲಸ, ಸರ್ ಅದೆಲ್ಲ ನಂಗೆ ಗೊತ್ತಿಲ್ಲ, ಬನ್ನಿ ನೀವು ಕೆಲಸ ಮಾಡ್ಬೇಕು ನಮ್ ಜೊತೆನಲ್ಲಿ ಅಂತ ಹಂಗ್ ಕರ್ಕೊಂಡು ಹೋಗಿರೋಂಥದ್ದು ನಾಗೇಶ್ ಸರ್. ಅದ್ ಬಿಟ್ರೆ ಜಾಸ್ತಿ ಆಡ್ಕೊಂಡಿದ್ದು ಅಥವಾ ಕಾಲ್ ಎಳ್ದಿರೋದು, ತರಲೆ ಮಾಡಿರೋದು is for David sir.
ಓ, ಸಾರಥಿಗೆ ಕಾಲ್ ಚೆನ್ನಾಗಿ ಎಳ್ದಿದ್ದೀರಾ ಹಾಗಾದ್ರೆ. ಈ ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ ಖಡಕ್ ಆಗಿದೆ, ಪೊಲೀಸ್ ಕ್ಯಾರೆಕ್ಟರ್. ಎಷ್ಟು ಎಂಜಾಯ್ ಮಾಡಿದ್ರಿ ಆಕ್ಷನ್ ಸೀನ್ಗಳಲ್ಲಿ?
First, very first thing I enjoyed was that authoritative behaviour. ಹಿಂಗೆ ನಿಂತ್ಕೊಂಡಿರೋದು ನೀವು ನೋಡಿರ್ಬೋದು. ಅಂದ್ರೆ ನೋಡಕ್ ಸಿಕ್ಕಿರೋದೇನೋ ಅಫ್ಕೋರ್ಸ್ ಬಿಗ್ ಬಾಸ್ ಅಲ್ಲಿ. ಸೊ ಟಾಸ್ಕ್ ಅಂತ ಬಂದಾಗ ನಾನು ಹಿಂಗ ಆಗ್ಬಿಡ್ತಾ ಇದ್ದೆ ಆಟೋಮೆಟಿಕ್ಲಿ. ವಿನಯ್ ಯಾವಾಗ್ಲೂ ರೇಗಿಸ್ತಾ ಇದ್ರು ನಮ್ಗೆ, ಅಲ್ಲಿವರೆಗೂ ಚೆನ್ನಾಗಿರ್ತಾಳೆ, ಟಾಸ್ಕ್ ಅಂತ ಬಂದ ತಕ್ಷಣ ಈ ತರ ಹಿಂಗೆ ಸ್ಟ್ರಿಕ್ಟ್ ಆಗ್ಬಿಡ್ತಾಳೆ ಹಿಂಗ್ ಹಿಂಗ್.
ಹಾ, ರೆಬಲ್ ಆಗ್ಬಿಟ್ಟು
ಅಂದ್ರೆ ನಾನು like I think I learn it from my dad. He was in BSF ಅಲ್ಲ. ಸೊ ಈ ಆರ್ಮಿ ಅವರು ಅಲರ್ಟ್ ಆಗ್ತಾರಲ್ಲ, ಹಂಗೆ ಸಡನ್ ಆಗಿ ಹಿಂಗೆ ಕೈ ಇಟ್ಕೊಂಡ್ಬಿಟ್ಟು ನಿಂತ್ಕೊಂಡು ರೆಡಿ ಆಗ್ಬಿಡ್ತಾ ಇದ್ದೆ. I felt that there Bigg Boss ಅಲ್ಲಿ ಟಾಸ್ಕ್ಗಳು ಆ ಸಮಯನ ನಾನು ಅಲ್ಲಿ ಏನಂತಾರೆ ಇಂಪ್ಲಿಮೆಂಟ್ ಏನಿಲ್ಲ, ಕ್ಯಾರೆಕ್ಟರ್ ವಾಂಟೆಡ್ that ಅಲ್ವಾ.
ಇಂಪ್ಲಿಮೆಂಟ್ ಮಾಡಿ.
ಸೊ ಲೈಕ್ ಹಂಗೆ ನಿಂತ್ಕೊಂಡಿದ ತಕ್ಷಣ ನಂಗೆ ಅದ್ ನೆನಪಾಗೋದು, ಓ ಈ ಮುಂಚೆ ನಾನು ಅಲ್ಲಿ ಸುಮ್ ಸುಮ್ಮನೆ ನಿಂತ್ಕೊಂತಾ ಇದ್ದೆ ಅಲ್ಲ ಅಂತ. I mean ನಂಗೆ ಅವಾಗ ಅದು ರಿಯಲೈಸ್ ಆಗಿದ್ದು, ಯಾರಾದ್ರೂ ಒಂದು ಹೇಳ್ತಾ ಇರ್ಬೇಕಾದ್ರೆ ಅದು ಗೊತ್ತಾಗ್ತಿರ್ಲಿಲ್ಲ. Then I realised, okay, ಓ ಈ ತರ ನಾನು ಹಂಗೆ ಮಾಡ್ತಿದ್ದೆ ಅಂತ. ಸೊ ಆ ಒಂದು ಖಡಕ್ಕಾಗಿ ನಿಂತ್ಕೊಳ್ಳೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ವಾಕ್ ಮಾಡೋದಾಗಿರ್ಬೋದು, ಆ ಫಸ್ಟ್ ಥಿಂಗ್ನ ನಾನು ತುಂಬಾ ಎಂಜಾಯ್ ಮಾಡಿದೆ. ಏನಕ್ಕೆ ಅಂತಂದ್ರೆ ಎವ್ರಿ ಡೇ ಎಲ್ಲರೂ ಆ ಥರ ಕೇಳಲ್ಲ ಮಾತು.
ಇರೋದನ್ನ ಯೂಸ್ ಮಾಡ್ಕೊಂಬಿಡೋಣ,
ನನಗಿಷ್ಟ ಆ ಥರ ಸ್ವಲ್ಪ ಆವಾಜ್ ಹಾಕೊಂಡು ಮಾತಾಡೋದು, ಕಮಾಂಡಿಂಗ್ ಆಗಿರೋದು, ಆ್ಯಂಡ್ ನಾನು ಹೇಳಿದ್ ನಡಿಬೇಕು ಅನ್ನೋ ಥರದಲ್ಲಿ ಒಂದ್ ಸ್ವಲ್ಪ ಹೇಳೋದೆಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಕಮಾಂಡಿಂಗ್ ಆಗಿರೋದು.
So I love it.
ಹಾ,
Like ಮನೆಯಲ್ಲೂ ಅಷ್ಟೇ, ನಾನು ಒಂಚೂರು ಅವಾಗವಾಗ ಮಾಡ್ತಿರ್ತೀನಿ, ನಮ್ಮಮ್ಮ ಬೈತಾರೆ, ಸೈಲೆಂಟ್ ಆಗ್ಬಿಡ್ತೀನಿ, ಇನ್ನೇನಿಲ್ಲ. ಸೊ ನಾನು ಜನರಲ್ ಆಗಿ ಅದನ್ನ ಇಷ್ಟಪಡೋದ್ರಿಂದ ಫಸ್ಟ್ ಆ ಕಮಾಂಡಿಂಗ್ ಬಿಹೇವಿಯರ್ ತುಂಬಾ ಇಷ್ಟ ಆಗ್ಬಿಡ್ತು ನನಗೆ. And I loved it, I enjoyed that thoroughly. ಅದ್ ಬಿಟ್ರೆ ಫೈಟ್ ಅಂತೂ ಅಷ್ಟು ಸೀರಿಯಸ್ ಆಗಿ ಫೈಟ್ ಮಾಡಿರೋದು ಮೊದಲನೇ ಸಲ. Because ಇದಕ್ಕೆ ಮುಂಚೆ ಮಾಡಿದ್ ಬಂದು ತುಂಬಾ ಸಿಂಪಲ್ ಆಗಿ ಒಂದಿತ್ತು, ಚಿಕ್ಕದಾಗಿ, ಓಕೆ ಮಾಡಬಹುದು ಅಂತ.
ತೆಲುಗಲ್ಲೂ ಕೂಡ ಮಾಡಿದೀವಿ. Yes, correct.
Tamil.
Tamil.
So usually dance ಅಂತ ಬರೋದು, ಅದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಂತಾ ಇದ್ವಿ.
ಹಾ.
ಫೈಟ್ ಪ್ರಾಕ್ಟೀಸ್ ಮಾಡ್ಬೇಕು ಅನ್ನೋ ಗೊತ್ತಿಲ್ಲ ನಮ್ಗೆ. This is the first time, no?
hmm hmm.
And like suddenly ಆ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಮಾ ಬಂದ್ಬಿಡು, ನಮ್ ಡೇವಿಡ್ ಸರ್ ಹೇಳೋದೇ ಹಂಗೆ, ಹಾ ಬೆಳಗ್ಗೆ ಹಾ ಬಂದ್ಬಿಟ್ರೆ ಆಗೋಯ್ತು ಅಷ್ಟೇ, ಇನ್ನೇನು ಮಾತಾಡಲ್ಲ.
ಪ್ರಿಪ್ರೇಷನ್ಸ್ ಏನ್ ಕೇಳಲ್ಲ.
ಏನು ಕೇಳಿಲ್ಲ, ನೀನ್ ಮಾಡ್ತೀಯ ಬಾಮ್ಮ ಅನ್ಬಿಡ್ತಾರೆ. ಅಂದ್ರೆ ಅದು ಒಂದು ಇನ್ಬಿಲ್ಟ್ ಕಾನ್ಫಿಡೆನ್ಸ್ ಆಯ್ತಾ, ಇನ್ಬಿಲ್ಟ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಅಂಡ್ ಲೈಕ್ ಓಕೆ ಅಂದ್ರೆ ಸರ್ಗೆ ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ ನಾನು ಮಾಡ್ಬೋದು ಅನ್ನೋದು ಒಂದು ನನಗೆ ಬರುತ್ತೆ. Because ಕೆಲವು ವಿಷಯಗಳಿಗೆ ಪ್ರಾಕ್ಟೀಸ್ ಬೇಕು ಅನ್ನೋದು ಎಲ್ರಿಗೂ ಗೊತ್ತಿದೆ, ಅದು ಬೇಸಿಕ್ ಗೊತ್ತಿದೆ. ಬಟ್ ಅವತ್ತಿನ ದಿನಕ್ಕೆ ನಮ್ಗೆ ಸಮಯನೂ ಇಲ್ಲ. ಅಂಡ್ ಈ ಸ್ಕೆಡ್ಯೂಲ್, ಪೆನ್ ಡ್ರೈವ್ನ ಸ್ಕೆಡ್ಯೂಲ್ ನಡೀತಾ ಇರ್ಬೇಕಾದ್ರೆ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ.
ಹ್ಮ್ ಹ್ಮ್
ಸೊ ಮಧ್ಯದಲ್ಲಿ ಒಂದು ದಿನ ಅಥವಾ 2 ಅವರು ಅದನ್ನ ತೆಗ್ದಿಡೋಕ್ಕೂ ನನಗೆ ಕಷ್ಟ ಆಗೋದು.
ಹ್ಮ್.
ಆ್ಯಂಡ್ ಟೈಮಿಂಗ್ ಸ್ವಲ್ಪ ಒಂದೊಂದಕ್ಕೆ ಎಕ್ಸ್ಟೆಂಡ್ ಆಗ್ಬೇಕಾದ್ರೆ, ಯಾವುದೋ ಒಂದು ಸೀಕ್ವೆನ್ಸ್ ಮಾಡ್ತಿರ್ತೀವಿ, ಅದನ್ನ ಕಂಪ್ಲೀಟ್ ಮಾಡಲೇಬೇಕು ಅನ್ನೋದಿರುತ್ತೆ, ಅವಾಗ ಎಕ್ಸ್ಟೆಂಡ್ ಆಗ್ಬಿಡುತ್ತಲ್ವ. ಸೊ ಎಕ್ಸ್ಟೆಂಡ್ ಆದಾಗ ನಂದು ಪ್ಲಾನ್ ಎಲ್ಲ ಒಂಚೂರು ಎಡವಟ್ಟಾಗೋದು, because events ಜಾಸ್ತಿ ಇರ್ತಾ ಇತ್ತು. ಆ್ಯಂಡ್ ಇದನ್ನೆಲ್ಲ ಮ್ಯಾನೇಜ್ ಮಾಡೋದು it was a big time circus, but I enjoyed being busy. ಅದೊಂಥರ ಖುಷಿ ಕೊಡುತ್ತೆ. ಒಂದ್ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತಲ್ಲ, ಅವಾಗ ಅದನ್ನು ಇನ್ನು ಜಾಸ್ತಿ I managing 2-3 things in day ಅನ್ನೋದು ಒಂದು ಮೊದಲಿಂದನೂ ಮಾಡ್ತೀನಿ ನಾನು. ಅಂದ್ರೆ ನಾನು ಸೀರಿಯಲ್ಸ್ ಡೇಸ್ ಇಂದನೂ ಆಂಕರಿಂಗ್ ಮಾಡ್ತಾ ಇದ್ದಿದ್ರಿಂದ ಸ್ವಲ್ಪ ಸೀರಿಯಲ್ ಮುಗಿದ್ಮೇಲೆ ಒಂದು ಪರ್ಮಿಷನ್ ತಗೋ, 7-8 ಗಂಟೆಗೆ ಅಥವಾ 6 ಗಂಟೆಗೆ ಒಂದು ಪರ್ಮಿಷನ್ ತಗೊಂಡು ಈವೆಂಟ್ಗೆ ಅಂತ ಹೋಗ್ತಾ ಇದ್ದೆ. ಕೆಲವೊಂದ್ಸತಿ ಮುಗಿಸ್ಕೊಂಡು ಮನೆಗೆ ಹೋಗೋಕ್ಕಾಗ್ತಿತ್ತು, ಇಲ್ಲಾಂತಂದ್ರೆ ಕೆಲವೊಂದ್ಸಲ ಮುಗಿಸಿ ಮತ್ತೆ ಡಬ್ಬಿಂಗ್ ಹೋಗೋದಿರ್ತಿತ್ತು, ಇಲ್ಲ ಮತ್ತೆ ಶೂಟಿಂಗಿಗೆ ಬರೋದಿರ್ತಿತ್ತು. ಡೇ ಒಂದ್ ಕಡೆ, ನೈಟ್ ಒಂದ್ ಕಡೆ, ಈ ತರ ಮ್ಯಾನೇಜ್ ಮಾಡಿದ್ದಿದೆ. But yeah, I really love ಇವತ್ತು ಇದೊಂದು ಪ್ರೋಗ್ರಾಮ್ ಅಂತ ಅನ್ಕೊಂಡಿರ್ತೀನಿ, ಸಾಯಂಕಾಲ ಇನ್ನೊಂದೇನೋ ಇರುತ್ತೆ, ಅದರಿಂದ ಒಂದು ಪುಟ್ಟದಾಗಿ ಏನೋ ಒಂದು ಇನ್ಕಮ್ ಬರುತ್ತಲ್ಲ, that gives me more satisfaction. ಒಂದೇ ದಿನದಲ್ಲಿ ಎರಡು ಕಡೆ ನನ್ಗೆ ಇನ್ಕಮ್ ಬಂದಿದೆ ಅನ್ನೋದು ಒಂದು ಕ್ಯಾಲ್ಕುಲೇಷನ್ ನನಗೆ ಅಂದ್ರೆ ಖುಷಿ ತಂದ್ಕೊಡತ್ತೆ. And of course at the end of the day ನಾವು ಮಾಡೋದೇನೆ ಕೆಲಸ, ನಮ್ಗೇನೋ ಒಂದು ಅರ್ನಿಂಗ್ ಆಗ್ಲಿ, ಅದೇನೋ ಒಂದು ಬರ್ಲಿ, ಈ ಹೊಟ್ಟೆಗಾಗಿ ಬಟ್ಟೆಗಾಗಿ ಅಂತಾರಲ್ಲ, ಅದು ಒಂಥರ ಖುಷಿ ಕೊಡುವಂತ ವಿಷಯ. ಸೊ ನಾವೇನೇ ಹಾರ್ಡ್ ವರ್ಕ್ ಮಾಡಿದಾಗ್ಲೂ ಅದಕ್ಕೇನಾದ್ರೂ ಒಂದು ಸಣ್ಣದಾಗಿ appreciation in the form of words or money or comfort ಯಾವುದೇ ಸಿಕ್ಕಿದ್ರು ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅಂಡ್ ಅದಾಗ್ತಿದ್ದಿದ್ರಿಂದ ನನ್ಗೆ ಇನ್ನೊಂದ್ ಸ್ವಲ್ಪ ಮಾಡ್ಬೇಕು ಮಾಡ್ಬೇಕು, ಬಟ್ ಸ್ವಲ್ಪ ಸ್ಲೀಪ್ಲೆಸ್ನೆಸ್ ಅನ್ಸ್ತಾ ಇತ್ತು. ಬೆಳಗ್ಗೆ ಎದ್ದು ಮತ್ತೆ ಅಲರ್ಟ್ ಆಗು ಹೋಗು. ಅಂಡ್ ಒಂದ್ ಏನ್ ಅರ್ಥ ಆಗಿದ್ದು ಅಂತಂದ್ರೆ, ಈ ಪಾತ್ರವನ್ನ ಮಾಡ್ತಾ ಜಸ್ಟ್ ಲೈಕ್ that ನಾವು ಒಂದು ಆಕ್ಟ್ ಮಾಡೋದಕ್ಕೆ ಏನು ಇದಿಷ್ಟು ಸ್ಟ್ರಗಲ್ ಇದೆ, ಇಷ್ಟು ಕಷ್ಟ ಇದೆ, ಬ್ರೈನ್ ಎಷ್ಟೊಂದು ಓಡುತ್ತೆ ಅಲ್ಲಿ. ಈ ಪಾತ್ರ ಪೊಲೀಸ್ ಅಂತ ಅನ್ಬೇಕಾದ್ರೆ ಅದೇ ನಮ್ಮ ನಿಜವಾದ ಪೊಲೀಸ್ ಎಷ್ಟು ಕಷ್ಟ ಪಡ್ತಿರ್ತಾರೆ ಎವ್ರಿ ಡೇ ಎವ್ರಿ ನೈಟ್. ಅವ್ರಿಗೆ ಕರೆಕ್ಟ್ ಆಗಿ ಒಂದು ಊಟ ಮಾಡಕ್ಕಾಗಿರಲ್ಲ, ಕೆಲವೊಂದ್ಸತಿ ಮಾಡ್ತಾರೆ, ಕೆಲವೊಂದ್ಸತಿ ಮಾಡಕ್ಕಾಗಲ್ಲ, ಫ್ಯಾಮಿಲಿ ನೋಡಕ್ಕಾಗಲ್ಲ, ಎಷ್ಟು ತಾಪತ್ರಗಳು ಎದುರು ನೋಡ್ತಿರ್ತಾರೆ ಪ್ರತಿದಿನ. ಅಂಡ್ ಲೈಕ್ ಸಿ ಲೈಕ್ ಮಾತಾಡ್ಬೇಕಾದ್ರೆ ನಮ್ಗೆ ರೋಮಾಂಚನ ಅನ್ಸುತ್ತೆ. ಏನಕ್ಕೆ ಅಂತಂದ್ರೆ it's a very hard working process. ಅವ್ರ ಡೇನಲ್ಲಿ ಪ್ರತಿದಿನ ಒಂದೇ ತರ ಇರಲ್ಲ. ಸೊ ಪ್ರತಿದಿನ they have a different different kind of struggle, challenges, everything. So ಹಿಂಗಿರ್ಬೇಕಾದ್ರೆ ನಾವು ಬರೀ ಒಂದು ಪಾತ್ರ ನಿಭಾಯಿಸೋದಕ್ಕೆ ನಾವು ಇಷ್ಟೊಂದು ಕಷ್ಟ ಪಡ್ತಾ ಇದೀವಿ, ಅವ್ರು ಪ್ರತಿದಿನ ಎಷ್ಟು ಕಷ್ಟ ಪಡ್ತಾರೆ, ಸ್ಪೆಷಲಿ ಹೆಣ್ಮಕ್ಳು. ಅಫ್ಕೋರ್ಸ್ ನಮ್ಗೆ ಶೂಟ್ ಮಾಡ್ತಾ ಇರ್ಬೇಕಾದ್ರೆ ನನಗೆ like the police outfit, I don't know how to explain this. Yeah, we girls have our own problems. So monthly ನಮಗೆ ಪೀರಿಯಡ್ಸ್ ಆಗುತ್ತೆ, ನಾವು ಆ ಟೈಮ್ನಲ್ಲಿ ಯೂನಿಫಾರ್ಮ್ ಹಾಕೋಬೇಕು, ಆ ಟೈಮ್ನಲ್ಲಿ ಬಿಸಿಲಲ್ಲಿ ಓಡಾಡಬೇಕು, ಆ ಟೈಮ್ನಲ್ಲಿ ನಮಗೆ ಬೇರೆ ಏನೇನೋ tension, we will be undergoing too many mood swings. ಆ ಟೈಮ್ನಲ್ಲಿ ಇವ್ರಿಗೆಲ್ಲಾನು ಕ್ರಾಸ್ ಮಾಡಿ ಯಾವುದೋ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಡ್ತಿರ್ತಾರಲ್ಲ, I like really appreciate them.